ನನ್ನ ಹೆಸರು ಗಣೇಶ್ ಆಚಾರ್ಯ ಪುತ್ತೂರು ಅಂತ. ನಾನು ಸುಮಾರು 2.5 ವರ್ಷದ ಹಿಂದೆ ನನ್ನ ಒಂದು ಹೊಟ್ಟೆ ನೋವಿನ ಬಾಧೆಯಿಂದ ಕಾಣಲಾಗದ ರೋಗವನ್ನು ಕಂಡುಹಿಡಿಯಲು ಆಗದ ಸ್ಥಿತಿಯಲ್ಲಿ ನಾನು ವೈದ್ಯಕೀಯ ಚಿಕಿತ್ಸೆಯನ್ನು ಪಡೆದು ಒಂದಷ್ಟು ಬಾರಿ ಆಸ್ಪತ್ರೆ, ಕ್ಲಿನಿಕ್ಕು, ಡಾಕ್ಟರ್ ಎಲ್ಲರನ್ನೂ ಕೂಡ ಕಂಡು ಯಾವುದೋ ಒಂದು ಕಾಣದ ಹೊಟ್ಟೆಯ ಬಾಧೆಯಲ್ಲಿ ಬಳಲಿಕೊಂಡಿದ್ದೆ. ಅಷ್ಟಾಗುವಾಗ ನನ್ನ ಸ್ನೇಹಿತನೊಬ್ಬರು ಹೇಳಿದರು, ಒಂದು ಇಂತಹ ಗುರು ನರಸಿಂಹ ಮಠ ಉಂಟು, ಅಲ್ಲಿಗೊಂದು ಭೇಟಿ ಕೊಟ್ಟು ನೀನೊಂದು ದೇವರ ದರ್ಶನ ಮಾಡಿಕೊಂಡು ಬಾ, ನನಗೆ ಇಂಥ ಒಂದು ಮಠ ಇಲ್ಲಿ ಉಂಟು ಅಂತ ಹೇಳಿದ್ದು ನನ್ನ ಸ್ನೇಹಿತನೊಬ್ಬನು ತಿಳಿಸಿದ ನಂತರ ಆ ಒಂದು ನರಸಿಂಹ ಮಠಕ್ಕೆ ಬರಬೇಕು ಅಂತ ಹೇಳಿದರೆ ಆಯಾ ಕಾಲ ದಿನಗಳು ಬರಬೇಕು, ಅದಕ್ಕೆ ದಿನಾಂಕಗಳು ಬರಬೇಕು. ಆ ದಿನಾಂಕಗಳು ಬರುವ ಒಂದು 2 ವರ್ಷದ ಹಿಂದೆ ನಾನು ಇಲ್ಲಿಗೆ ಭೇಟಿ ಕೊಟ್ಟಿದ್ದೇನೆ. ಭೇಟಿ ಕೊಟ್ಟು ಸುಮಾರು ಪ್ರಶ್ನಾ ಚಿಂತನೆಗಳನ್ನು ಮಾಡಿದ್ದೇನೆ. ಇಲ್ಲಿರುವ ಜ್ಯೋತಿಷ್ಯರ ಹತ್ರ ನಾನು ಪ್ರಶ್ನಾ ಚಿಂತನೆಗಳನ್ನು ಮಾಡಿದಾಗ ಸ್ವಾಮಿಯ ದರ್ಶನದಿಂದ ನಿನ್ನ ದೇಹದಲ್ಲಿರುವಂಥ ಬಾಧೆಗಳು ದೂರ ಆಗ್ತದೆ, ಇದಕ್ಕೆ ಬೇಕಾಗಿ ನೀನು ದೇವರ ನೈವೇದ್ಯ ಪ್ರಸಾದವನ್ನು ಒಂದಷ್ಟು ದಿನಗಳಲ್ಲಿ ಸ್ವೀಕರಿಸಬೇಕು ಅಂತ ಹೇಳುವ ಪ್ರಶ್ನಾ ಚಿಂತನೆಯಲ್ಲಿ ಕಂಡುಕೊಂಡು ಬಂದಂತಹ ಉದ್ದೇಶದಿಂದ ಸುಮಾರು 5 ವಾರ ಕೂಡ ಪ್ರತಿ ಶನಿವಾರ ಬಿಡದೆ ಪುತ್ತೂರಿನಿಂದ ಶ್ರೀ ಕ್ಷೇತ್ರಕ್ಕೆ ಬಂದು ನನಗೆ ಅಮ್ಮನ ರೂಪದಲ್ಲಿರುವಂಥ ಇಲ್ಲಿ ಒಬ್ಬರು ಅಮ್ಮ ಇದ್ದಾರೆ, ಅವರು ನನಗೆ ದೇವರ ಒಂದು ನೈವೇದ್ಯ ಪ್ರಸಾದವನ್ನು 5 ವಾರಗಳ ಕಾಲ ಬಡಿಸಿದ್ದಾರೆ. ಆ ನೈವೇದ್ಯವನ್ನು ಪ್ರಸಾದವನ್ನು ಬಡಿಸಿದಾಗ ನನ್ನ ದೇಹದಲ್ಲಿರುವಂಥ ಹೊಟ್ಟೆಯ ಬಾಧೆಗಳು ದೂರ ಆಗಿ ಈಗ ನಾನು ಸಂಪೂರ್ಣ ಗುಣಮುಖನಾಗಿದ್ದೇನೆ. ಆ ಕಾಣದ ಬಾಧೆಗಳು ನನ್ನಿಂದ ದೂರವಾದಕ್ಕೆ ಕಾರಣ ಶ್ರೀ ಗುರು ಶ್ರೀ ನರಸಿಂಹ ಮಠದ ದೇವರು ಅಂತ ಹೇಳ್ಬೋದು. ಮತ್ತು ನನ್ನ ಪರಿಚಯಸ್ಥರಿಗೆಲ್ಲ ನಾನು ತಿಳಿಸಿದೆ, ಇಂಥ ಒಂದು ಕಡೆ ಇಂಥ ಮಠ ಉಂಟು, 450 ವರ್ಷಗಳ ಹಿಂದಿನ ಮಠ ಅಂತ ನಾನು ತಿಳಿದು ಕೇಳಿದ್ದೇನೆ ಅಷ್ಟೇ ವಿನಃ ಇಲ್ಲಿ ಇರುವವರ ಹತ್ರ. ಭಾಳ ಈ ಒಂದು ಮಠವನ್ನು ನೋಡುವಾಗ ಭಾಳ ತುಂಬ ಖುಷಿಯಾಯಿತು. ಆದರೆ ಇಲ್ಲಿ ಆ 450 ವರ್ಷದ ಹಿಂದಿನ ಚೌಕಟ್ಟಾಗಲಿ, ಆ ಕೆಲಸ ಕಾರ್ಯಗಳು ಇವತ್ತು ಇಂದು ಇನ್ನು ಸುಮಾರು ರಿನೋವೇಷನ್ ಕಾರ್ಯಕ್ರಮಗಳ ಇದೆಲ್ಲ ನಡೀಲಿಕ್ಕುಂಟು. ಅದಾದ ನಂತರ ನಮಗೆ ಈ 450 ವರ್ಷದ ಹಿಂದಿನ ಯಾವುದೇ ಇದು ನಮಗೆ ಕಾಣಸಿಗುವುದಿಲ್ಲ. ಇನ್ನು ಏನಿದ್ರೂ ಕೂಡ ಮುಂದಿನ ಕಲ್ಲಿನ ಕೆತ್ತನೆಗಳು ಅಂಥದ್ದು ಕಾಣ್ತದೆ. ಇದನ್ನೆಲ್ಲ ನೋಡಿದಾಗ ನಾವಿದು ತುಂಬ ಇಷ್ಟ ಆಯ್ತು ನನಗೆ ಇಲ್ಲಿ ಬಂದಂಥದ್ದು. ಅಂದರೆ ಈ ಒಂದು ಪ್ರಶಾಂತವಾದ ವಾತಾವರಣ, ಒಂದಷ್ಟು ಮರಗಿಡಗಳು, ಪರಿಸರ, ಮನಸ್ಸಿಗೆ ನೆಮ್ಮದಿ. ಇಲ್ಲಿ ಬಂದಾಗ ಏನೋ ಒಂದು ರೀತಿಯ ಮನಸ್ಸಿಗೆ ನೆಮ್ಮದಿ ಸಿಕ್ಕುವಂತಹ ಒಂದು ಸ್ಥಳ ಇದು ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ದೇವರು ಕೂಡ ತುಂಬ ಪವರ್ಫುಲ್ ಆಗಿದ್ದಾರೆ. ದೇವರ ಬಗ್ಗೆ ನಾನು ಮಾತಾಡಲಿಕ್ಕೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾರು ನಂಬಿದಾರೋ ಅವರಿಗೆ ಖಂಡಿತ ಒಳಿತನ್ನು ಕೊಡುವಂಥ ದೇವರು ಶ್ರೀ ಗುರು ನರಸಿಂಹಸ್ವಾಮಿ.